ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ಮನೆಯ ಒಡತಿ, ಮನೆಯ ಮುತ್ತೈದೆ ಮಹಾಲಕ್ಷ್ಮಿ ದಿನನಿತ್ಯವಾಗಿ ಹೊಸ್ತಿಲು ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಮುತ್ತೈದೆ ದಿನನಿತ್ಯವಾಗಿ ಹೊಸ್ತಿಲು ಪೂಜೆ ಮತ್ತು ತುಳಸಿ ಪೂಜೆಯನ್ನು ತಪ್ಪದೇ ಮಾಡ್ಕೋಬೇಕು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ಹೇಗೆ ನಾವು ದಿನನಿತ್ಯ ಹೊಸ್ತಿಲು ಪೂಜೆಯನ್ನು ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಏನೇನು ಸಾಮಗ್ರಿಗಳನ್ನು ಇಟ್ಕೊಂಡು ನಾವು ಹೊಸ್ತಿಲು ಪೂಜೆಗೆ ತಯಾರಾಗಬೇಕು ಅದನ್ನು ಸಹ ನೋಡೋಣ ಬನ್ನಿರಿ. ಮೊದಲಿಗೆ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಎಲ್ಲವನ್ನು ಇಟ್ಕೋಬೇಕು. ಇನ್ನೊಂದು ತಟ್ಟೆಯಲ್ಲಿ ನೈವೇದ್ಯಕ್ಕಾಗಿ ಹಣ್ಣುಗಳು, ಒಣ ಹಣ್ಣುಗಳು, ಡ್ರೈ ಫ್ರೂಟ್ಸು, ಹಣ್ಣು ಏನಾದರೂ ಇಟ್ಕೋಬೋದು. ತುಪ್ಪದ ಬತ್ತಿಗಳು, ಧೂಪ, ಮತ್ತು ಒಂದು ಅರ್ಗೆ ಪಾತ್ರೆ, ಉದ್ಧರಣೆ, ಒಂದರಲ್ಲಿ ನೀರು, ಹಾಗೆಯೇ ಹೂವು, ಗೆಜ್ಜೆ ವಸ್ತ್ರವನ್ನು ಸಹ ಇಟ್ಕೋಬೋದು. ಇಷ್ಟನ್ನು ದಿನನಿತ್ಯವಾಗಿ ಹೊಸ್ತಿಲು ಪೂಜೆಗೆ ಇಟ್ಕೋಬೇಕಾಗತ್ತೆ. ಕೆಲವೊಂದು ಸಾಮಗ್ರಿಗಳಿಲ್ಲ ಅಂದರೂ ಸಹ ನಡೆಯುತ್ತೆ. ಗಂಧ ಇಲ್ಲ ಅಂದರೆ ಅರಿಶಿನ ಕುಂಕುಮವನ್ನು ಬಳಸ್ಕೋಬೋದು. ಮುಂಚೆ ನಾವು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಹೊಸ್ತಿಲು ಸಹ ತೊಳೆದ್ಬಿಟ್ಟು ನೀಟಾಗಿ ರಂಗೋಲಿಯನ್ನು ಹಾಕಿ ತಯಾರು ಮಾಡಿ ಇಟ್ಕೋಬೇಕು. ನಂತರ ಹೀಗೆ ನೋಡಿರಿ, ಜಯ ವಿಜಯರನ್ನು ಬರ್ಕೋಬೇಕು. ಮತ್ತು ಇದು ಅಪಮೃತ್ಯು ಪರಿಹಾರ ರಂಗೋಲಿ ನಿಮಗೆಲ್ಲ ತೋರಿಸಿದ್ದೀನಿ. ಮತ್ತು ಇನ್ನು ಲಕ್ಷ್ಮೀ ಪಾದಗಳನ್ನು ಹಾಕೋಬೋದು, ಆಕಳ ಪಾದಗಳನ್ನು ಹಾಕ್ಕೊಳ್ಳೋದು. ಈ ಕಡೆ ವಿಜಯರನ್ನ ಬರಿಬೇಕು, ಈ ಕಡೆ ಜಯ ಅಂತ ಈ ರೀತಿಯಾಗಿ ರಂಗೋಲಿಯನ್ನು ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ನಂತರ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಈ ರೀತಿ ಒಂದು ಲೋಟದಲ್ಲಿ ಅಥವಾ ಗಿಂಡಿಯಲ್ಲಿ, ಥಾಲಿಯಲ್ಲಿ ನೀವು ಶುದ್ಧವಾದ ನೀರನ್ನು ತಗೊಂಡು ಹೀಗೆ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಇಡಬೇಕು. ಪ್ರಥಮವಾಗಿ ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ಈ ರೀತಿ ಲೋಟ ಅಥವಾ ತಂಬಿಗೆ, ಥಾಲಿ ಏನಿಟ್ಟಿರ್ತೀರೋ ಅದಕ್ಕೆ ನಾಲ್ಕು ಕಡೆಗೂ ಅರಿಶಿನ, ಕುಂಕುಮ ಅಥವಾ ಗಂಧ ಇತ್ತಂದರೆ ಗಂಧನೂ ಸಹ ಹಚ್ಕೋಬೋದು. ಹೀಗೆ ಹಚ್ಚಿದ ಮೇಲೆ ನಂತರ ಒಳಗಡೆ ಸಹ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ನಂತರ ಒಂದು ಹೂವನ್ನು ಹಾಕಿಬಿಟ್ಟು ಕೈಯನ್ನು ಹೀಗೆ ಥಾಲಿಯ ಮೇಲೆ ಮುಚ್ಕೋಬೇಕು. ಬಲಗೈಯನ್ನು ಥಾಲಿಯ ಮೇಲೆ ಮುಚ್ಕೊಂಡ್ಮೇಲೆ ಇಲ್ಲಿ ನಾವು ಲಕ್ಷ್ಮೀ ಮತ್ತು ಪಾರ್ವತಿ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಹಾಗೆಯೇ ಗಂಗಾದೇವಿಯ ಪ್ರಾರ್ಥನೆಯನ್ನು ಸಹ ಮಾಡ್ಕೋಬೇಕು. ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು ಅಂತ ಹೇಳಿಬಿಟ್ಟು ಗಂಗೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಕೈಯನ್ನು ತೆಗೆದ್ಬಿಟ್ಟು ಆ ಥಾಲಿಯೊಳಗೆ ಒಂದು ಹೂವನ್ನು ಹಾಕಿರ್ತೀವಲ್ವ, ಆ ಹೂವನ್ನು ತಗೊಂಡು ಎಲ್ಲ ಕಡೆಯೂ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ನಾವು ಇಟ್ಕೊಂಡಿರ್ತಕ್ಕಂತಹ ಹೂವು ಮತ್ತು ಪೂಜಾ ದ್ರವ್ಯಗಳು ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಿಕೊಂಡು ನಾವು ಸಹ ತಲೆಯ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಆಮೇಲೆ ಈ ಹೂವನ್ನು ಹೀಗೆ ಅರ್ಘ್ಯ ಪಾತ್ರೆಯನ್ನು ತೊಗೊಂಡಿರ್ತೀವಲ್ವ, ಅದಕ್ಕೆ ಹಾಕಿಬಿಡಬೇಕು. ನಂತರ ಹೊಸ್ತಿಲಿಗೆ ನಾವು ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಮಧ್ಯಭಾಗದಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಅಂದರೆ ಎರಡು ಕಡೆ ಅರಿಶಿನ, ಮಧ್ಯದಲ್ಲಿ ಕುಂಕುಮವನ್ನು ಹಚ್ಕೋಬೇಕು.
ಅದೇ ರೀತಿಯಲ್ಲಿ ಆ ಕಡೆ ಈ ಕಡೆ ಹೊಸ್ತಿಲಿಗೆ ಆ ಕಡೆಗೆ ಅಂದರೆ ಬಲಗಡೆಗೆ ಮತ್ತು ಎಡಗಡೆಗೂ ಸಹ ಅರಿಶಿನ ಕುಂಕುಮವನ್ನು ಈ ರೀತಿಯಾಗಿ ಹೊಸ್ತಿಲಿಗೆ ಏರಿಸ್ಕೋಬೇಕು. ಹೀಗೆ ಪೂಜೆಯನ್ನು ಮಾಡುವಾಗ ಲಕ್ಷ್ಮೀದೇವಿಯ ಹಾಡುಗಳನ್ನು ಹೇಳ್ಕೋಬೇಕು. ಹಾಗೆಯೇ ಪ್ರಾಣಾಂತರ್ಗತ ಮಾಯಾಪತಿ ವಾಸುದೇವಾಯ ನಮಃ, ಅಪಾನಾಂತರ್ಗತ ಜಯಾಪತಿ ಸಂಕರ್ಷಣಾಯ ನಮಃ, ವ್ಯಾನಾಂತರ್ಗತ ಕೃತಿಪತಿ ಪ್ರದ್ಯುಮ್ನಾಯ ನಮಃ, ಉದಾನಾಂತರ್ಗತ ಶಾಂತಿಪತಿ ಅನಿರುದ್ಧಾಯ ನಮಃ, ಸಮಾನಾಂತರ್ಗತ ಲಕ್ಷ್ಮೀಪತಿ ನಾರಾಯಣಾಯ ನಮಃ, ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀದೇವಿಪತಿ ಪುರುಷಾಯ ನಮಃ, ಭೂದೇವಿಪತಿ ತೈಜಸಾಯ ನಮಃ, ದುರ್ಗಾಪತಿ ಕಾಲಾಯ ನಮಃ ಅಂತ ಹೇಳ್ತಾ ಹೊಸ್ತಿಲು ಪೂಜೆಯನ್ನು ಮಾಡ್ಕೋಬೇಕು. ಈ ಶ್ಲೋಕವನ್ನು ನಾನು ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಹೀಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಹೂಗಳಿಂದ ಹೊಸ್ತಿಲನ್ನು ಅಲಂಕಾರವನ್ನು ಮಾಡಬೇಕು. ನಂತರ ಮೇಲ್ಭಾಗದಲ್ಲಿ, ಬಾಗಿಲಿನ ಮೇಲ್ಭಾಗದಲ್ಲಿ ನೀವು ಅಲ್ಲಿ ಸಹ ಪೂಜೆಯನ್ನು ಮಾಡ್ಕೋಬೋದು. ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ತಲಬಾಗಿಲು ಅಂತೀವಲ್ವ, ಮೇಲೆ ಚೌಕಟ್ಟು, ಅಲ್ಲಿ ಸಹ ಪೂಜೆಯನ್ನು ಮಾಡ್ಕೋಬೇಕು. ನಂತರ ನೋಡ್ರಿ, ಇಲ್ಲಿ ಅಪಮೃತ್ಯು ಪರಿಹಾರ ರಂಗೋಲಿಯನ್ನು ಹಾಕಿರ್ತೀವಲ್ವ, ಅಲ್ಲಿ ಸಹ ಅರಿಶಿನ ಕುಂಕುಮವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಒಂದು ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಒಂದು ತುಪ್ಪದ ದೀಪವನ್ನು ಹೊಸ್ತಿಲ ಮುಂದೆ ಹಚ್ಚಿ ಇಡಬೇಕು. ಗಂಧವನ್ನು ಏರಿಸಬೇಕು. ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಹೂವಿನಿಂದ ಪೂಜೆಯನ್ನು ಮಾಡ್ಕೋಬೇಕು. ಬಾಗಿಲಿನ ಮೇಲ್ಭಾಗದಲ್ಲಿ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೋಬೋದು. ನಂತರ ಧೂಪವನ್ನು ಮಾಡಬೇಕು, ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಹೀಗೆ ನೀವು ಪೂಜೆಯನ್ನು ಮಾಡುವಾಗ ಯಾವುದಾದ್ರೂ ಸ್ತೋತ್ರಗಳನ್ನು ಹೇಳ್ಕೊಬೋದು ಅಥವಾ ಲಕ್ಷ್ಮೀ ದೇವಿಯ ಹಾಡುಗಳನ್ನು ಹೇಳ್ಕೊಬೋದು, ಭಗವಂತನ ಹಾಡುಗಳನ್ನು ಸಹ ಹೇಳ್ತಾ ಹೀಗೆ ಹೊಸ್ತಿಲು ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ನೀವು ನೈವೇದ್ಯಕ್ಕಾಗಿ ಹಣ್ಣುಗಳನ್ನು ಇಟ್ಕೋಬೋದು ಅಥವಾ ಡ್ರೈ ಫ್ರೂಟ್ಸನ್ನು ಇಟ್ಕೋಬೋದು, ಕೊಬ್ಬರಿ ಬೆಲ್ಲ ಇಟ್ಕೋಬೋದು, ಕಲ್ಸಕ್ಕರೆಯನ್ನು ಸಹ ನೈವೇದ್ಯಕ್ಕಾಗಿ ಇಟ್ಕೋಬೋದು. ಹೀಗೆ ಧೂಪ ದೀಪ ಮಾಡಿದ್ಮೇಲೆ ನೈವೇದ್ಯವನ್ನು ಮಾಡಬೇಕು. ಈ ರೀತಿ ನಾವು ಕಳಸದ ನೀರನ್ನು ಇಟ್ಕೊಂಡಿರ್ತೀವಲ್ವ, ಉದ್ಧರಣೆಯಲ್ಲಿ ತೊಗೊಂಡ್ಬಿಟ್ಟು ನೀರನ್ನು ಹೀಗೆ ಏನು ನೀವು ತೊಗೊಂಡು ಹೋಗಿರ್ತೀರೋ ಅದನ್ನು ಈ ರೀತಿಯಾಗಿ ನೈವೇದ್ಯವನ್ನು ಮಾಡಬೇಕು. ನಂತರ ಕೊನೆಯದಾಗಿ ಆರತಿಯನ್ನು ಮಾಡಬೇಕು. ಲಕ್ಷ್ಮೀದೇವಿಯ ಹಾಡುಗಳನ್ನು ಹೇಳ್ತಾ ಹೊಸ್ತಿಲಿಗೆ ನೀರಾಜನದ ಆರತಿಯನ್ನು ಮಾಡಬೇಕು. ಹೀಗೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಒಂದು ಉದ್ಧರಣೆ ನೀರನ್ನು ಹಾಕ್ಕೊಂಡು ತಟ್ಟೆಯಲ್ಲಿ ಆರತಿಯನ್ನು ಮಾಡಬೇಕು. ಅರಿಶಿನ ಕುಂಕುಮ ಹಾಕ್ದೇನೆ ಯಾವತ್ತೂ ಖಾಲಿ ತಟ್ಟೆಗೇ ಹಾಗೆ ಇಟ್ಕೊಂಡು ಆರತಿಯನ್ನು ಮಾಡಬಾರ್ದು. ಹೀಗೆ ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆಯನ್ನು ಹಿಡ್ಕೊಂಡು ಅಥವಾ ಹೂವು ಅಕ್ಷತೆಯನ್ನು ಸಹ ಹಿಡ್ಕೊಂಡು ಹೀಗೆ ಲಕ್ಷ್ಮೀದೇವಿಯ ಹಾಡುಗಳನ್ನು ಹೇಳ್ತಾ ಸರಸಿಜ ನಿಲಯೇ ಸರೋಜ ಹಸ್ತೆ ಧವಲತಮಾಂಶಕ ಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ ಅಂತ ಹೇಳ್ತಾ ಹೊಸ್ತಿಲಿಗೆ ಆರತಿಯನ್ನು ಮಾಡಬೇಕು. ಆ ಕಡೆ ಈ ಕಡೆ ಕೊನೆಗೂ ಸಹ ಆರತಿಯನ್ನು ಮಾಡಬೇಕು. ಈ ರೀತಿ ಹೊಸ್ತಿಲು ಪೂಜೆಯನ್ನು ದಿನನಿತ್ಯವಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮನೆಗೆ ದಿನನಿತ್ಯ ಆಗಲ್ಲ, ನಮಗೆ ಕೆಲಸಗಳಿಗೆ ಹೋಗಬೇಕು, ನಮಗೆ ಬಿಡುವಿರೋದಿಲ್ಲ, ಸಮಯ ಸಿಗೋದಿಲ್ಲ ಅನ್ನೋರು ಸಿಂಪಲ್ಲಾಗಿ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ಬಿಡುವಿದ್ದಾಗ ಅಥವಾ ಶುಕ್ರವಾರ ಮಂಗಳವಾರ ವಿಶೇಷ ಹಬ್ಬದ ದಿನಗಳಲ್ಲಾದರೂ ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ನಂತರ ಒಂದು ಉದ್ದರಣೆ ನೀರನ್ನು ಅಕ್ಷತೆ ಹಾಕ್ಕೊಂಡು ಹೀಗೆ ಅರ್ಘ್ಯ ಪಾತ್ರೆಗೆ ಬಿಟ್ಬಿಡಬೇಕು. ಹೀಗೆ ಅರ್ಘ್ಯವನ್ನು ಕೊಡೋದು ಅಂತ ಪೂಜೆ ಎಲ್ಲ ಆದಮೇಲೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಸಂಪೂರ್ಣ ಮಾಡ್ಕೋಬೇಕು. ಈ ರೀತಿಯಾಗಿ ಪೂಜೆ ಎಲ್ಲ ಮಾಡಿಕೊಂಡು ಆರತಿ ಎಲ್ಲ ಆದಮೇಲೆ ಆ ನೀರೇನಿರುತ್ತಲ್ಲ, ನಾವು ಕಳಸ ಫಸ್ಟ್ ಕಳಸವನ್ನು ರೆಡಿ ಮಾಡ್ಕೊಂಡ್ವಲ್ಲ, ಆ ನೀರನ್ನು ಹಾಗೆ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿರಬೇಕು. ಸ್ವಲ್ಪ ಬಾಗಿಲ ಮುಂದೆ ಅದನ್ನು ಆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ನಂತರ ಮಿಕ್ಕಿರುವಂಥ ನೀರನ್ನು ತುಳಸಿಗೂ ಸಹ ಪ್ರೋಕ್ಷಣೆಯನ್ನು ಮಾಡಿ ತುಳಸಿಯ ಪೂಜೆಯನ್ನು ಮಾಡ್ಕೋಬೇಕು. ಅದೇ ನೀರನ್ನು ತುಳಸಿಗೆ ಪ್ರೋಕ್ಷಣೆಯನ್ನು ಮಾಡಿಬಿಟ್ಟು ತುಳಸಿಯ ಪೂಜೆಯನ್ನು ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ತುಳಸಿಗೆ ಶುಕ್ರವಾರ ಮಂಗಳವಾರ ಹಬ್ಬದ ದಿನಗಳಲ್ಲಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ದಿನನಿತ್ಯವಾಗಿ ಹೂಗಳಿಂದ ಫಸ್ಟು ತುಳಸಿಗೆ ನೀರನ್ನು ಹಾಕಿ ನಂತರ ಅರಿಶಿನ ಕುಂಕುಮ ಎಲ್ಲ ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಈ ರೀತಿಯಾಗಿ ತುಳಸಿ ಪೂಜೆಯನ್ನು ಮಾಡಿಕೊಂಡು ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಬಲಗಾಲಿಟ್ಬಿಟ್ಟು ಒಳಗಡೆ ಹೋಗಬೇಕು. ಲಕ್ಷ್ಮೀ ದೇವಿಯ ಹಾಡುಗಳನ್ನು ಹೇಳ್ತಾ, ಸರಸ್ವತಿ ತುಳಸಿಯ ಹಾಡುಗಳನ್ನು ಹೇಳ್ತಾ ಮನೆಯೊಳಗಡೆ ಪ್ರವೇಶವನ್ನು ಮಾಡಬೇಕು. ಇದಿಷ್ಟು ಶಾಸ್ತ್ರೋಕ್ತವಾಗಿ ಹೊಸ್ತಿಲು ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲ ಮುತ್ತೈದೆಯರು ದಿನನಿತ್ಯವಾಗಿ ತುಳಸಿ ಪೂಜೆ, ಹೊಸ್ತಿಲು ಪೂಜೆ ತುಂಬ ಶ್ರೇಷ್ಠವಾದದ್ದು. ಮನೆಯ ಒಂದು ಏಳಿಗೆಗೋಸ್ಕರ, ಮನೆಯ ಉದ್ಧಾರಕ್ಕೋಸ್ಕರ, ಮನೆ ಚೆನ್ನಾಗಿರಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸ್ಥಿರವಾಗಿ ನೆಲೆಸಬೇಕು, ಅಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಬೇಕು, ಲಕ್ಷ್ಮೀ ದೇವಿ ಮನೆಯೊಳಗೆ ಪ್ರವೇಶ ಮಾಡಿ ಸ್ಥಿರವಾಗಿ ಇರಬೇಕು. ಹಾಗಾಗಿ ಎಲ್ಲರೂ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಬಿಡುವಿರೋದಿಲ್ಲ, ಕೆಲಸಗಳಿಗೆ ಹೋಗೋರು ಸಿಂಪಲ್ಲಾಗಿ ಅರಿಶಿನ ಕುಂಕುಮ ಏರಿಸ್ಬಿಟ್ಟು, ನಾನು ಸಿಂಪಲ್ಲಾಗಿ ತೋರಿಸಿದ್ದೀನಿ, ತುಂಬ ಏನು ಶ್ಲೋಕಗಳಾಗಲಿ ತುಂಬ ಏನು ಲೆಂತಿ ನಾನು ಪೂಜೆಯನ್ನು ತೋರಿಸಿಲ್ಲ. ಅದರಲ್ಲೇ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟನ್ನಾದರೂ ಮಾಡಿಕೊಂಡು ದೀಪ ಹಚ್ಚಿಟ್ಟು ಏನಾದರೂ ಒಂಚೂರು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ಸಿಂಪಲ್ಲಾಗಿ ಹೊಸ್ತಿಲು ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಹೇಗೆ ಮಾಡ್ಕೋಬೇಕು ತಿಳಿಸಿದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.